ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ veg biryani ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಾನಿಲ್ಲಿ ಒಂದೂವರೆ ಲೋಟ ಬಾಸುಮತಿ ಅಕ್ಕಿ ಹಾಗೆ ಒಂದೂವರೆ ಲೋಟ ಅಡುಗೆ ಅಕ್ಕಿನ ಬಳಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಬನ್ನಿ ಇವಾಗ ಮೊದಲಿಗೆ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತಿದ್ದೀನಿ. ಮೊದ್ ಒಂದು ಸ್ಪೂನು ಅಡುಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ ಬಾಣಲೆಗೆ. ಅದಕ್ಕೆ ಒಂದು ಈರುಳ್ಳಿ ದಪ್ಪಕ್ಕೆ ಹೆಚ್ಚಿರೋದು, ಹಾಗೆ ಹಸಿಮೆಣ್ಸಿಕಾಯಿನ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಹುರಿದಾದ ನಂತರ ಸ್ಟವ್ನ ಆಫ್ ಮಾಡಿಕೊಂಡು ಮೂರು ಬೆಳ್ಳುಳ್ಳಿ ಬೇಳೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಎರಡೂವರೆ ಇಂಚಷ್ಟು ಶುಂಠಿ, ನಾಲ್ಕು ಏಲಕ್ಕಿ ಕಾಯಿನ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಹತ್ತು ಲವಂಗನ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಚಕ್ಕೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಟಾರೂನು ಸೇರಿಸ್ಕೊಂಡು ಆನಂತರ ಇದು ರುಬ್ಬಿದಾದ ನಂತರ ಈ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಬಳಸ್ಕೊಳ್ತೀನಿ, ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಒಂದು ನಾಲ್ಕು ಟೊಮೊಟೊನೂ ರುಬ್ಕೊಳ್ತೀನಿ ಸಪ್ರೇಟಾಗಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸಿದ್ದೀನಿ. ಹಾಗೆ ಒಂದು ನೂರು ಗ್ರಾಮಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಮೂರು ಹೆಚ್ಚಿರುವಂಥ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸ್ಟಾರ್ ಹೂವು, ಏಲಕ್ಕಿ, ಹಾಗೆಯೇ ಕಲ್ಲುಹೂವು ಇಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಹುರಿದ ನಂತರ ನಾನು ಒಂದು ಮೂರು ಕ್ಯಾರೆಟು, ಒಂದು ಎರಡು ಗೆಡ್ಡೆಕೋಸು, ಒಂದು ಹದಿನೈದರಿಂದ ಇಪ್ಪತ್ತರಷ್ಟು ಹುಳ್ಳಿಕಾಯಿ, ಹಾಗೆಯೇ ಒಂದು ಬೌಲು ನೆನೆಸಿರುವಂತಹ ಹಸಿ ಒಣಗಿರೋ ಬಟಾಣಿನ ನೆನೆಸ್ಕೊಂಡಿದ್ದೆ, ಅದು ಒಂದು ಬೌಲಷ್ಟು ಬಟಾಣಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ತೀನಿ. ಇದು ಸ್ವಲ್ಪ ಬೆಂದ ನಂತರ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತೀನಿ, ಬೇಗ ಬೇಯಲಿ ಅಂತ. ಇದು ಬೇಯ್ತಾ ಇರಬೇಕಾದ್ರೆ ನಾನಿಲ್ಲಿ ರುಬ್ಕೊಳ್ತೀನಿ. ಪುದೀನ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ರುಬ್ಕೊಳ್ತೀನಿ. ಇದು ಸ್ವಲ್ಪ ಬೆಂದ ನಂತರ ಮೊದಲಿಗೆ ಟೊಮೊಟೊ ರುಬ್ಕೊಂಡಿರೋಂಥದ್ದು ನಾಲ್ಕು ಟೊಮೊಟೊ ಅದನ್ನು ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಬೆಂದ ಅದು ಬೆಂದ ನಂತರ ನಾನು ರುಬ್ಕೊಂಡಿರುವಂತಹ ಪದಾರ್ಥಗಳನ್ನೂ ಸೇರಿಸ್ಕೊಂಡೆ. ಅದಾದ ನಂತರ ಸ್ವಲ್ಪ ಕಸೂರಿ ಮೇಥಿನ ಸೇರಿಸ್ಕೊಂಡು ಇವಾಗ ಇದೆಲ್ಲ ಸ್ವಲ್ಪ ಎಣ್ಣೆ ಬಿಡ್ತಾ ಬಂದಾಗ ಮಸಾಲೆ ನಾನಿಲ್ಲಿ ಐದು ಲೋಟ ನೀರನ್ನ ಬಿ ಕಾಯಿಸಿರೋ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಹಾಗೆಯೇ ಇದಕ್ಕೆ ಒಂದು ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತೀನಿ. ಇದಾದ ನಂತರ ಒಂದು ಬೌಲಷ್ಟು ಮೊಸರನ್ನ ಸೇರಿಸ್ಕೊಳ್ತೀನಿ. ಒಂದು ನೂರೈವತ್ತು ಗ್ರಾಮಷ್ಟು ಮೊಸರನ್ನ ಸೇರಿಸ್ಕೊಳ್ತೀನಿ. ನೀವು ತರಕಾರಿನ ಹುರಿಯುವಾಗೂ ಮೊಸರನ್ನ ಸೇರಿಸ್ಕೊಂಡು ಹುರಿಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಕಲ್ಲುಪ್ಪನ್ನ ಸೇರಿಸ್ಕೊಂಡು ನಾನಿಲ್ಲಿ ಮೂರು ಲೋಟ ಅಕ್ಕಿನ ಕಾಲು ಗಂಟೆ ನೆನೆಸಿಟ್ಕೊಂಡಿದ್ದೆ, ಅದನ್ನು ಇವಾಗ ನೀರು ಕುದಿಯುವಾಗ ಸೇರಿಸ್ಕೊಳ್ತಿದ್ದೀನಿ. ಸೇರಿಸ್ಕೊಂಡು ತಟ್ಟೆನ ಮುಚ್ಚಿಟ್ಟು ಆವಾಗವಾಗ ಮಿಕ್ಸ್ ಮಾಡ್ಕೊಳ್ತಾ, ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂದರೆ ತಳ ಹಿಡಿಯುತ್ತೆ, ಬೇಯಿಸ್ಕೋಬೇಕು. ಇವಾಗ ನಾನು ಒಂದು ಸ್ಪೂನಷ್ಟು ಬಿರಿಯಾನಿ ಮಸಾಲ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಮುಚ್ಚಿಟ್ಟು ಮುಚ್ಚಿಟ್ಟು ಸ್ವಲ್ಪ ಸ್ವಲ್ಪ ಹೊತ್ತು ತೆಗೆದು ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೋಬೇಕು. ಆನಂತರ ಕೊನೆಯಲ್ಲಿ ನಾನು ನೀರೆಲ್ಲ ಕಡಿಮೆ ಆದ ನಂತರ ನಾನಿಲ್ಲಿ ತವಾನ ಬಿಸಿ ಮಾಡ್ಕೊಳ್ತೀನಿ. ತವಾ ಬಿಸಿ ಮಾಡ್ಕೊಂಡಿರೋದನ್ನು ಈ ಪಾತ್ರೆ ಕೆಳಗಡೆ ಇಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟು ಪಾತ್ರೆ ಮೇಲೆ ವೆಯ್ಟ್ ಇರೋ ಅಂಥದ್ದನ್ನು ಇಟ್ಕೊಳ್ತೀನಿ. ಇವಾಗ ನೋಡಿ ನೀರು ಕಡಿಮೆ ಆಗಿದೆ. ಇವಾಗ ನಾನು ತವಾನ ಇಟ್ಟು, ಕಾಯಿಸಿರೋ ತವ ಇಟ್ಟು ಅದ್ರ ಮೇಲೆ ಈ ರೀತಿ ವೆಯ್ಟ್ ಇರೋ ಅಂಥದ್ದನ್ನು ಇಟ್ಕೊಂಡು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡು ತೆಗೆದಿದ್ದೀನಿ. ಈ ರೀತಿ ರೆಡಿಯಾಗಿದೆ ಪಲಾವ್. ಸ್ನೇಹಿತರೆ, ಈ ವಿಧಾನದಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಧನ್ಯವಾದಗಳು.